ಕಾರ್ಯಕ್ರಮ ಬರಬೇಕು ಅಂತ ಹಿಂದೆಯೇ ನಿಗದಿಯಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳು ಮತ್ತು ತೆಲಂಗಾಣ ರಾಜ್ಯದ ಚುನಾವಣೆ ಜವಾಬ್ದಾರಿ ನನ್ನ ಮೇಲೆ ಹಾಕಿರೋದ್ರಿಂದ ಆವಾಗ ಹಿಂದಕ್ಕೆ ಹಾಕಬೇಕಾಗುವಂಥ ಪರಿಸ್ಥಿತಿ ಬಂತು. ಇವತ್ತು ಬಂದು ಇಲ್ಲಿ ಕೆಲವು ಉದ್ಘಾಟನೆಗಳನ್ನು, ಶಂಕುಸ್ಥಾಪನೆಗಳನ್ನು, ವಿದ್ಯಾರ್ಥಿ ನಿಲಯಗಳು ಮತ್ತು ಕೆಲವು ರಸ್ತೆಗಳ ಕಾಮಗಾರಿಗಳ ಈ ರೀತಿಯಾಗಿ ಅದನ್ನು ಇವತ್ತು ನಾವು ಬೆಳಗ್ಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ಜೊತೆ ಮುಖ್ಯವಾಗಿ ಇಲ್ಲಿ ಬಂದಿರುವಂಥದ್ದು ಏನು ಜನತಾ ದರ್ಶನ ಅಂತ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ರೂಪಿಸಿದೆ. ನಮ್ಮ ಆಡಳಿತ ವ್ಯವಸ್ಥೆ ನೇರವಾಗಿ ಜನರ ಹತ್ತಿರ ಹೋಗಬೇಕು, ಜನರ ಸಮಸ್ಯೆಗಳನ್ನು ಆಲಿಸಬೇಕು ಮತ್ತು ಆದಷ್ಟು ಮಟ್ಟಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಅಲ್ಲೇ ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ಮತ್ತು ಅವರಿಗೆ ಅನೇಕ ಸಮಸ್ಯೆಗಳಿಗೆ ಇತ್ಯರ್ಥ ಮಾಡ್ತಕ್ಕಂಥದ್ದಕ್ಕೆ ಒಂದು ರೀತಿಯಾದಂಥ ಕಾರ್ಯಕ್ರಮ. ಅಂದರೆ ಇದು ಅತ್ಯಂತ ನನಗನ್ಸುತ್ತೆ ಬಹಳ ಅವಶ್ಯಕ ಇರುವಂಥದ್ದು. ಯಾಕಂದರೆ ಆಡಳಿತ ವ್ಯವಸ್ಥೆ ಯಾವಾಗಲೂ ನಾವು ಚುರುಕಾಗಿಡಬೇಕು. ಇಲ್ಲದೆ ಹೋದರೆ ಅದು ನಾವು ನೋಡಿದ್ದೇವೆ, ಜನಸ್ನೇಹಿ ಆಡಳಿತ ಕೊಡದೆ ಹೋದರೆ ಸರ್ಕಾರದ ಒಳ್ಳೊಳ್ಳೆ ಉದ್ದೇಶಗಳು ಸಫಲ ಆಗುವುದಿಲ್ಲ. ಅದರಿಂದ ಇವತ್ತು ಆ ಜನಸ್ನೇಹಿ ಆಡಳಿತ, ಜನರ ಹತ್ತಿರ ಇರುವ ಆಡಳಿತ ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಮಗೆಲ್ಲರಿಗೂ ಅವರು ಕೂಡ ಮಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಇದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ. ಬೇರೆ ಬೇರೆ ತಾಲೂಕುಗಳಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೀವಿ. ಮಂಗಳೂರು ನಗರದಲ್ಲಿ ಒಂದಾಯಿತು, ಇದು ಎರಡನೇದು. ಮುಂದಿನ ದಿವಸಗಳಲ್ಲಿ ಇನ್ನೂ ಬೇರೆ ಬೇರೆ ತಾಲೂಕುಗಳನ್ನು ನಾವು ಕವರ್ ಮಾಡ್ತೀವಿ. ಈಗ ಮುಖ್ಯವಾಗಿ ಇವತ್ತು ಸುಮಾರು 407 ಅರ್ಜಿಗಳು ನಮ್ಮ ಮುಂದೆ ಬಂತು. ಬಹುಶಃ ನಾನು ಎಷ್ಟೊಂದು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು 3 ಗಂಟೆಗೆಲ್ಲ ಮುಗಿಸ್ಕೊಂಡು ಹೊರಡ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಹೆಚ್ಚು ಅರ್ಜಿಗಳು ಬಂದು ಜನರ ಸಮಸ್ಯೆಗಳು ಬಹಳಷ್ಟು, ವಿಶೇಷವಾಗಿ ಕಂದಾಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಅರಣ್ಯ ಇಲಾಖೆ, ಇದಕ್ಕೆ ಹೆಚ್ಚು ಅವರಿಗೆ ಸಮಸ್ಯೆಗಳಿರುವಂಥದ್ದು ನೇರವಾಗಿ ಸಾಮಾನ್ಯ ಜನರಿಗೆ. ಯಾಕಂದರೆ ಅದರಲ್ಲೂ ಸುಳ್ಯ ದೊಡ್ಡ ತಾಲೂಕು, ಗುಡ್ಡಗಾಡು ಪ್ರದೇಶ, ಅರಣ್ಯ ಭೂಮಿ ಇರುವಂಥದ್ದು ಮತ್ತು ಇಲ್ಲಿ ಬಹಳ ವರ್ಷಗಳಿಂದ ಇಲ್ಲಿ ಸರಿಯಾದ ಒಂದು ಸರ್ವೆಗಳು ಮಾಡದೇನೆ ಎಲ್ಲ ಗೊಂದಲಮಯವಾದಂಥ ವಾತಾವರಣ. ಆದ್ದರಿಂದ ಇವತ್ತು ಅದಕ್ಕೆ ಒತ್ತನ್ನು ಕೊಡಬೇಕಾಗ್ತದೆ. ಈಗ ಇದು ಇಷ್ಟೊಂದು ಪ್ರಮಾಣದಲ್ಲಿ ನಮಗೆ ಈ ಕನ್ಫ್ಯೂಷನ್ ಏನಿದೆ ಅರಣ್ಯ ಭೂಮಿಯಲ್ಲಿ, ಸರ್ಕಾರಿ ಭೂಮಿಯಲ್ಲಿ ದೊಡ್ಡ ದೊಡ್ಡ ಪ್ಲಾಟಿಂಗ್ ಮಾಡುವಂಥದ್ದು ಮತ್ತು ಅಕ್ರಮ ಸಕ್ರಮ 94C CC ಅಡಿಯಲ್ಲಿ ಮತ್ತು ಈ ರೀತಿಯಾಗಿ ಅವರಿಗೆ ದುರಸ್ತಿ ಮಾಡುವಂಥದ್ದು, ಈ ರೀತಿಯಾದಂಥ ತುಂಬ ನಮಗೆ ಕಾಣಿಸುವಂಥದ್ದು. ಮತ್ತು ರಸ್ತೆಗಳು, ಗ್ರಾಮೀಣಾಭಿವೃದ್ಧಿ, ಗ್ರಾಮೀಣ ರಸ್ತೆಗಳ ಒಂದು ಅಭಿವೃದ್ಧಿಗೆ ಬಹಳಷ್ಟು ಬೇಡಿಕೆಗಳು ಬಂದಿದೆ. ಅಂದರೆ ಇದು ಎಲ್ಲೊಂದು ಕಡೆ ಇದಕ್ಕೆ ಗಮನ ಕೊಟ್ಟಿಲ್ಲ ಅಂತಲೇ ಹೇಳಬಹುದು. ಸಮಸ್ಯೆ ಇದೆ ಅಂತ ಗೊತ್ತಿದ್ರು ಕೂಡ ನಾವು ಇದಕ್ಕೆ ಗಮನ ಕೊಟ್ಟಿಲ್ಲ, ಹಿಂದೆ ಎಲ್ಲ ಗಮನ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಈಗ ನಾನು ಈಗ ಹೇಳಿದ್ದೇನೆ, ಇದೆಲ್ಲವನ್ನು ನಮ್ಮ DDLRಗೆ ಮತ್ತು ಅರಣ್ಯ DFOಗೆ ಇದನ್ನೆಲ್ಲ ನೀವು ಈ ಮಿಸ್ ಮ್ಯಾಚ್ ಮಾಡುವಂಥದ್ದು ಏನಿದೆ ಎಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಳಿ. ಯಾವುದು ಕೂಡ ಮಿಸ್ ಮ್ಯಾಚ್ ಇರಬಾರ್ದು ರೆಕಾರ್ಡ್ಸಲ್ಲಿ. ಆಮೇಲೆ 1 to 5 ಮಾಡ್ತಕ್ಕಂಥದ್ರಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಮುಗಿಸ್ಕೊಳ್ಳಿ ಅಂತ ಹೇಳಿ. ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಎಲ್ಲವನ್ನು ಮುಗಿಸಿದ್ರೆ ಆಮೇಲೆ ನಾವು ವಿಶೇಷವಾದಂಥ ಒಂದು ತಂಡವನ್ನು, ಯಾಕಂದರೆ ಇಲ್ಲಿರುವ ಒಂದು ಸರ್ವೆ ಮಾಡೋಕ್ಕಾಗಲ್ಲ ಕೆಲಸ. ಸೊ ಸ್ಪೆಷಲ್ ಟೀಮನ್ನು ಮಾಡಿಸಿ ಇಲ್ಲಿ ಸರ್ವೆ ಮಾಡಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಸೊ ಅದನ್ನು ಮಾಡೋ ಮುಖಾಂತರ ಈ ಸಮಸ್ಯೆಗಳಿಗೆ ಇತ್ಯರ್ಥ ಇದ್ದವರು ನಾವು ಮಾಡೋಕ್ಕಾಗೋದೇ ಇಲ್ಲ, ಇದೇ ರೀತಿ ಮುಂದುವರಿತಾರೆ. ಸೊ ಇದಕ್ಕೊಂದು ಕ್ರಮಬದ್ಧವಾಗಿ ನಿರ್ದಿಷ್ಟ ಕಾಲದಲ್ಲಿ ಮಾಡ್ತಕ್ಕಂಥದ್ದಕ್ಕೆ ನಾನು ಕಂದಾಯ ಸಚಿವರ ಜೊತೆಯೂ ಕೂಡ ಈಗಾಗಲೇ ಹಿಂದೆ ಮಾಡಿದ ನನಗೆ ಅನಿಸುತ್ತೆ. ಮತ್ತು ನಮ್ಮ ನಾನು ನೋಡಿದ್ರೆ ಇದು ಸಣ್ಣ ಪುಟ್ಟ ಅನುದಾನ ಅಂತೂ ಆಗೋ ಥರ ಕಾಣ್ತಾ ಇಲ್ಲ. ಅದೇ ಸರ್ಕಾರದಲ್ಲಿ ನಾನು ಚರ್ಚೆ ಮಾಡ್ತೀನಿ, ಯಾಕಂದರೆ ಇಡೀ ರಾಜ್ಯಕ್ಕೆ ನಾವು ಹಣ ಹಂಚಬೇಕಾಗ್ತದೆ. ಸೊ ಅದನ್ನು ಯಾವ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಖಂಡಿತ ನೋಡ್ತೀನಿ. ಮತ್ತು ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೇ ನಾವು ಇಲ್ಲಿ ಕಾಂಗ್ರೆಸ್ಸು, BJP, ಇದು ನಾವು ಗೆದ್ದಿಲ್ಲ, ಸೋತಿದ್ವಿ, ಅದೆಲ್ಲ ಏನಿಲ್ಲ. ಅಭಿವೃದ್ಧಿಗೆ ಎಷ್ಟು ಸಾಧ್ಯ ಇದೆ, ಸರ್ಕಾರದ ಒಂದು ಇತಿಮಿತಿ, ಸರ್ಕಾರದ ಅನುದಾನದ ಒಂದು ಲಭ್ಯತೆ ಎಲ್ಲ ನೋಡಿಕೊಂಡು ಖಂಡಿತವಾಗಿ ಇದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಈಗ 1 to 5ಗೆ.